ಸ್ವಾಗತವನ್ನು ಕೋರ್ತೀನಿ. ಇವತ್ತು 8ನೇ ತರಗತಿಯ ಸಮಾಜ ವಿಜ್ಞಾನ ಮರುಸಿಂಚನದಲ್ಲಿ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ಚಟುವಟಿಕೆ ಹಾಳೆ 13 ಮತ್ತು 14ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಹಿಂದಿನ ಹಾಳೆಗಳ ಉತ್ತರಗಳನ್ನು ನೋಡಿ. ನಿಮ್ಮ 8ನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ವಿಷಯಗಳ ಇಲ್ಲಿ ಕೂಡ ಎಲ್ಲ ವಿಷಯಗಳಲ್ಲಿ ಕೂಡ ಇದ್ದಾವೆ. ಅವುಗಳ ನಾನು ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡ್ತೀನಿ, ಅದನ್ನು ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಏನಿದೆ ಅಂದರೆ, ಸುತ್ತಲಿನ ವೈವಿಧ್ಯತೆಯೊಂದಿಗೆ ಆರೋಗ್ಯಕಾರಿ ಮನೋಭಾವಗಳನ್ನು ಬೆಳೆಸಿಕೊಳ್ಳುವುದು ಅಂತಕ್ಕಂಥದ್ದು ಶೀರ್ಷಿಕೆ. ಇದರಲ್ಲಿ ಚಟುವಟಿಕೆ 1, ವೈವಿಧ್ಯತೆ ಒಂದು ಜೀವನ ವಿಧಾನ ಅಂತ ಇದೆ. ಸೊ ಏನು ಮಾಡಬೇಕು ಒಂದು ಚಟುವಟಿಕೆ? ನಿಮಗೆ ನೀಡಿರುವ ವಿಭಿನ್ನ ಸನ್ನಿವೇಶಗಳಿಗೆ 3 ಉದಾಹರಣೆಗಳನ್ನು ಕೊಡಬೇಕು ಅಂತ ಕೇಳಿದ್ದಾರೆ. ಸನ್ನಿವೇಶಗಳಿದ್ದಾವೆ, ಜನರು ಪ್ರಾರ್ಥಿಸ್ತಕ್ಕಂಥ ವಿಭಿನ್ನ ಪದ್ಧತಿಗಳಿದ್ದಾವೆ, ಮದುವೆಯ ವಿಭಿನ್ನ ಪದ್ಧತಿಗಳು, ವಿಭಿನ್ನ ಉಡುಪುಗಳು, ಪರಸ್ಪರ ಶುಭಾಶಯ ಹೇಳ್ತಕ್ಕಂಥ ವಿಧಾನಗಳು, ವಿಭಿನ್ನ ಆಹಾರ ಪದ್ಧತಿಗಳಿದ್ದಾವೆ. ಸೊ ಇವುಗಳನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ, ಸುತ್ತಮುತ್ತಲಿನ ನೆರೆಹೊರೆಯವರ ಜೊತೆಗೆ ಕೇಳಿಕೊಂಡು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಅಲ್ಲಿದೆ ಜನ ಪ್ರಾರ್ಥಿಸುವ ವಿಭಿನ್ನ ಪದ್ಧತಿಗಳು, ಪ್ರಾರ್ಥನೆ, ನಮಾಜ್, ಧ್ಯಾನ, ಮದುವೆಯ ವಿಭಿನ್ನ ಪದ್ಧತಿಗಳು, ಬ್ರಹ್ಮ ವಿವಾಹ, ಗಂಧರ್ವ ವಿವಾಹ, ದೈವಿಕ ವಿವಾಹ, ವಿಭಿನ್ನ ಉಡುಪುಗಳು, ಅಂಗಿ ಧೋತಿ, ಪ್ಯಾಂಟ್ ಸೀರೆ, ಚೂಡಿದಾರ, ಪರಸ್ಪರ ಶುಭಾಶಯ ಹೇಳುವ ವಿಧಾನಗಳು, ಸಲಾಂ, ನಮಸ್ತೆ, ಚಪ್ಪಾಳೆ. ಇನ್ನು ವಿಭಿನ್ನ ಆಹಾರ ಪದ್ಧತಿಗಳಲ್ಲಿ ನಾವು ಸಸ್ಯಾಹಾರಿ, ನೆಕ್ಸ್ಟ್ ಮಾಂಸಾಹಾರಿ, ಮಿಶ್ರಾಹಾರಿ ಅಂತ ನಾವೇನು ಮಾಡ್ಬೋದು, ಬರಿಬೋದು. ಇನ್ನು ಚಟುವಟಿಕೆ 2, ದೇವನೊಬ್ಬ ನಾಮ ಹಲವು ಅಂತಕ್ಕಂಥದ್ದು ಇದೆ. ಇಲ್ಲಿ ಧರ್ಮಗಳಿದ್ದಾವೆ, ಧರ್ಮಗಳಲ್ಲಿರ್ತಕ್ಕಂಥ ದೇವರ ಹೆಸರುಗಳನ್ನು ಬರಿಬೇಕು, ಧರ್ಮಗ್ರಂಥಗಳನ್ನು ಬರಿಬೇಕು, ಪವಿತ್ರ ಸ್ಥಳ, ಪ್ರಮುಖ ಹಬ್ಬಗಳು. ಸೊ ಫಸ್ಟ್ ನಾವು ಹಿಂದೂ ಧರ್ಮಕ್ಕೆ ಹೋದಾಗ ಅಲ್ಲಿ ದೇವರ ಹೆಸರುಗಳಲ್ಲಿ ಏನು ಹೇಳ್ಬೋದು, ಬಹು ದೇವತಾರಾಧನೆಯನ್ನು ನೋಡ್ತೀವಿ. ಓಕೆನಾ? ಅದರಲ್ಲಿ ಧರ್ಮ ಗ್ರಂಥದಲ್ಲಿ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಬರಿಬೋದು. ಇನ್ನು ಪವಿತ್ರ ಸ್ಥಳಗಳು ಕಾಶಿ ರಾಮೇಶ್ವರ ಬರಿಬೋದು, ಅಯೋಧ್ಯೆ ಬರಿಬೋದು. ಆಮೇಲೆ ಪ್ರಮುಖ ಹಬ್ಬಗಳಲ್ಲಿ ದಸರಾ, ದೀಪಾವಳಿ, ಕೃಷ್ಣ ಜನ್ಮಾಷ್ಟಮಿ ಅಂತಕ್ಕಂಥ ಹಬ್ಬಗಳನ್ನು ಬರಿಬೋದು. ಇನ್ನು ಕ್ರೈಸ್ತ ಧರ್ಮಕ್ಕೆ ಬಂದಾಗ ನಾವೇನು ಬರಿಬೋದಪ್ಪ ಅಂದರೆ ಅಲ್ಲಿ ಜೀಸಸ್ ದೇವರ ಹೆಸರು, ಬೈಬಲ್ ಪವಿತ್ರ ಗ್ರಂಥ, ರೋಮ್ನ ಚರ್ಚ್ ಪವಿತ್ರ ಸ್ಥಳ, ಕ್ರಿಸ್ಮಸ್ ಅವ್ರು ಏನಾಗಿರ್ತದಪ್ಪ ಅಂದ್ರೆ ಪವಿತ್ರ ಹಬ್ಬ ಆಗಿರ್ತದ ಅಂತಕ್ಕದ್ದನ್ನು ಬರಿಬಹುದು. ಇನ್ನು ಇಸ್ಲಾಂ ಧರ್ಮಕ್ಕೆ ಹೋಗೋಣ, ಅಲ್ಲಿ ಅಲ್ಲಾ, ಖುರಾನ್, ಮೆಕ್ಕಾ, ರಂಜಾನ್. ಜೈನ ಧರ್ಮದಲ್ಲಿ ಮಹಾವೀರ, ಅಂಗಗಳು, ಶ್ರವಣ ಬೆಳಗೊಳ, ಆಮೇಲೆ ಪರ್ಯುಷಣ ಪರ್ವ ಅಂತ ಇದೆ. ಇನ್ನು ಬೌದ್ಧ ಧರ್ಮಕ್ಕೆ ಬಂದಾಗ ಗೌತಮ ಬುದ್ಧ, ತ್ರಿಪೀಠಕಗಳು ಪವಿತ್ರ ಗ್ರಂಥ, ಬುದ್ಧಗಯ ಪವಿತ್ರ ಸ್ಥಳ, ಪ್ರಮುಖ ಹಬ್ಬ ಬಂದರೆ ಅದು ಬುದ್ಧ ಪೂರ್ಣಿಮೆ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಚಟುವಟಿಕೆ 3ರಲ್ಲಿ ವೈವಿಧ್ಯತೆ ಭಾರತದ ವೈಶಿಷ್ಟ್ಯತೆ ಅಂತ ಇದೆ. ಇದರಲ್ಲಿ ಏನಿದೆ ಅಂದರೆ ವಿಭಿನ್ನ ರಾಜ್ಯಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ರಾಜ್ಯಗಳಲ್ಲಿ ಮಾತನಾಡ್ತಕ್ಕಂಥ ಭಾಷೆ, ಆಹಾರದ ಪದ್ಧತಿ, ಉಡುಪುಗಳು, ಪ್ರಮುಖ ನೃತ್ಯಗಳು ಇದ್ದಾವೆ. ಕರ್ನಾಟಕಕ್ಕೆ ಬಂದಾಗ ಕನ್ನಡ ಭಾಷೆ ಮಾತಾಡ್ತೀವಿ, ರೊಟ್ಟಿ, ಅನ್ನ, ರಾಗಿ ಮುದ್ದೆ, ಚಪಾತಿ ತಿಂತೀವಿ. ಉಡುಪುಗಳನ್ನು ಸಾಮಾನ್ಯವಾಗಿ ಸೀರೆ, ಪಂಚೆ ಧರಿಸ್ತೀವಿ. ನೃತ್ಯಗಳಲ್ಲಿ ಕೋಲಾಟ, ಯಕ್ಷಗಾನಗಳನ್ನು ಮಾಡ್ತೀವಿ. ಮಹಾರಾಷ್ಟ್ರದಲ್ಲಿ ಭಾಷೆ ಮರಾಠಿ ಮಾತಾಡ್ತೀವಿ. ವಿಶೇಷವಾಗಿ ಅಲ್ಲಿನೂ ಕೂಡ ರೊಟ್ಟಿ, ಕಿಚಡಿ, ಅನ್ನ, ಸಾರು ಮಾಡ್ತಾರೆ. ಉಡುಪುಗಳಲ್ಲಿ ಧೋತಿ, ಕುರ್ತಾ, ಸೀರೆ, ಪ್ಯಾಂಟ್. ಪ್ರಮುಖ ನೃತ್ಯ ಲಾವಣಿಗಳು ಅಲ್ಲಿ ಮುಖ್ಯವಾಗಿರ್ತಕ್ಕಂಥ ನೃತ್ಯಗಳಲ್ಲಿ ಬರ್ತದೆ. ಇನ್ನು ಕೇರಳಕ್ಕೆ ಬಂದಾಗ ಅಲ್ಲಿ ಮಲಯಾಳಮದ, ಓಕೆನಾ, ಬಿರಿಯಾನಿ, ಸೆಂಟ್ ಮುಡು, ಕಥಕ್ಕಳಿ. ತಮಿಳುನಾಡು ತಮಿಳು, ಅನ್ನರಸಂ, ಸೀರೆ ಪಂಚೆ, ಭರತನಾಟ್ಯ. ಗುಜರಾತ್ ಗುಜರಾತಿ, ಉಂತಿಯು, ಚನಾಭಟಿಯ, ಗರ್ಬಾ. ಪಶ್ಚಿಮ ಬಂಗಾಳದಲ್ಲಿ ಬಂಗಾಳಿ ಭಾಷೆ, ಬಿರಿಯಾನಿ, ರೋಟಿ ಮಾಡ್ತಾರೆ, ಧೋತಿಗಳನ್ನು ಹಾಕ್ತಾರೆ, ಹೋಮ್ನಿ ಅಂತಕ್ಕಂಥದ್ದು ನೃತ್ಯ ಇದೆ. ಉತ್ತರಾಖಂಡದಲ್ಲಿ ನೋಡೋದಾದರೆ ಹಿಂದಿ, ಚೋನ್ಸ್, ಗರ್ವಾಲಿ, ಕಥಕ್. ರಾಜಸ್ಥಾನಿಗೆ ನೋಡೋದಾದರೆ ಹಿಂದಿ, ರೋಟಿ, ಘಾಗ್ರಾ, ಘೋಮರ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದರೆ ಬರ್ತದೆ. ಇನ್ನು ನಾಲ್ಕನೇ ಚಟುವಟಿಕೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಭೌಗೋಳಿಕ ವೈವಿಧ್ಯತೆ ಅಂತ ಇದ್ದಾವೆ. ಅಂದರೆ ರಾಜ್ಯ ಕೊಟ್ಟಿದ್ದಾರೆ, ಆ ರಾಜ್ಯದಲ್ಲಿ ಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಭೌಗೋಳಿಕ ಲಕ್ಷಣಗಳನ್ನು ನಿಮಗೆ ಬರಿಬೇಕು. ಕೇರಳಕ್ಕೆ ಬಂದಾಗ ನಾವೇನು ಬರಿಬೋದು? ಪಶ್ಚಿಮ ಘಟ್ಟಗಳು, ಕಿರಿದಾದ ಕರಾವಳಿಯ ಭಾಗ. ಕರ್ನಾಟಕಕ್ಕೆ ಬಂದಾಗ ನೈಸರ್ಗಿಕ ಭೌಗೋಳಿಕ ಲಕ್ಷಣ, ಇಲ್ಲಿನೂ ಪ್ರಸ್ಥಭೂಮಿಗಳನ್ನು ನೋಡ್ತೀವಿ, ಕರಾವಳಿ ತೀರಗಳನ್ನು ನೋಡ್ತೀವಿ. ಜಮ್ಮು ಕಾಶ್ಮೀರ್ನಲ್ಲಿ ಹಿಮಾವೃತ ಪ್ರದೇಶ ಇದೆ. ರಾಜಸ್ಥಾನದಲ್ಲಿ ಮರುಭೂಮಿ ಪ್ರದೇಶ, ಮೇಘಾಲಯದಲ್ಲಿ ಪ್ರಸ್ಥಭೂಮಿ ಪ್ರದೇಶ, ಮಧ್ಯಪ್ರದೇಶದಲ್ಲಿ ಪ್ರಸ್ಥಭೂಮಿ ಮತ್ತು ಪರ್ವತದ ಪ್ರದೇಶ ಅಂತ ಇತ್ತು. ಹಾಳೆ 14ಕ್ಕೆ ಹೋಗೋಣ. 14ರ ಶೀರ್ಷಿಕೆ ಇದೆ ಅಕ್ಷಾಂಶ ಮತ್ತು ರೇಖಾಂಶ ಅಂತ ಇದೆ. ಸೊ ಮೊದಲ ಚಟುವಟಿಕೆಯಲ್ಲಿ ಕೊಟ್ಟಿದ್ದಾರೆ, ಎಸ್ ಕೊಟ್ಟಿರುವ ಎರಡೂ ಗೋಳಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಗುರುತಿಸಿರಿ ಅಂತ ಕೊಟ್ಟಿದ್ದಾರೆ. ಬಟ್ ಕೆಳಗಡೆ ಅವರು ಪ್ರಶ್ನೆಗಳಲ್ಲಿ ಕೊಟ್ಟಿದ್ದಾರೆ, ಅಕ್ಷಾಂಶಗಳಲ್ಲಿ 0 ಡಿಗ್ರಿ ಅಕ್ಷಾಂಶ ಗುರುತಿಸಬೇಕು ಮತ್ತು 23.5 ಡಿಗ್ರಿ ಉತ್ತರ ಅಕ್ಷಾಂಶ, ರೇಖಾಂಶದಲ್ಲಿ 0 ಡಿಗ್ರಿ ರೇಖಾಂಶವನ್ನು ಗುರುತಿಸಬೇಕು. ಆಲ್ರೆಡಿ ನಾನು ಗುರುತಿಸಿದ್ದೀನಿ, ಇದು 0 ಡಿಗ್ರಿ ಅಕ್ಷಾಂಶ, ಇದು 23.5 ಉತ್ತರ ಅಕ್ಷಾಂಶ, ಇದು 0 ಡಿಗ್ರಿ ರೇಖಾಂಶ ಅನ್ನೋದನ್ನು ನೀವು ಏನು ಮಾಡಬೇಕಾಗಿತ್ತು, ಗುರುತಿಸಬೇಕಿತ್ತು. ಮುಂದಿನ ಪ್ರಶ್ನೆ ಇದೆ ಚಟುವಟಿಕೆ 2ರಲ್ಲಿ ಅಕ್ಷಾಂಶ ಮತ್ತು ರೇಖಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ.
ಅಕ್ಷಾಂಶಗಳು ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆಗಳಾದರೆ ರೇಖಾಂಶಗಳು ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗಳು. ಅಕ್ಷಾಂಶಗಳು ಸಮಾಂತರವಾಗಿದ್ದಾವ, ಆದರೆ ರೇಖಾಂಶಗಳು ಸಮಾಂತರವಾಗಿ ಇಲ್ಲ. ಈ ಅಕ್ಷಾಂಶಗಳು ಭೂಮಿಯನ್ನು ಉತ್ತರ ಮತ್ತು ದಕ್ಷಿಣ ಗೋಳಾರ್ಧವಾಗಿ ವಿಂಗಡಿಸಿದರೆ ರೇಖಾಂಶಗಳು ಭೂಮಿಯನ್ನು ಪೂರ್ವ ಗೋಳಾರ್ಧ ಮತ್ತು ಪಶ್ಚಿಮ ಗೋಳಾರ್ಧವಾಗಿ ವಿಂಗಡಣೆಯನ್ನು ಮಾಡಿದಾವೆ. ಇನ್ನು ಮುಂದೆ ಇರ್ತಕ್ಕಂಥದ್ದು ಕೊಟ್ಟಿರುವ ಗೋಳದಲ್ಲಿ ನಿಮಗೆ ಉಷ್ಣವಲಯ, ಶೀತವಲಯ, ಸಮಶೀತೋಷ್ಣ ವಲಯಗಳನ್ನು ಗುರುತಿಸಬೇಕಾಗಿತ್ತು. ಆಲ್ರೆಡಿ ನಾನು ಗುರುತಿಸಿದ್ದೀನಿ. ಮೇಲ್ಭಾಗದಲ್ಲಿ ಶೀತವಲಯ ಬರ್ತದೆ, ತದನಂತರ ಸಮಶೀತೋಷ್ಣ, ಭೂಮಧ್ಯ ರೇಖೆಯಲ್ಲಿ ಉಷ್ಣವಲಯ ಅನ್ನೋದನ್ನು ಏನಾಗಿರ್ತದಪ್ಪ ಅಂದರೆ ಇರ್ತದೆ. ಇಷ್ಟು ನೀವೇನು ಮಾಡಬೇಕಾಗಿತ್ತು, ಗುರುತಿಸಿ ಬಣ್ಣಗಳನ್ನು ಹಾಕಬೇಕಿತ್ತು. ಹೊಂದಿಸಿ ಬರೆಯಿರಿ ವಿಭಾಗಕ್ಕೆ ಹೋಗೋಣ. 90 ಡಿಗ್ರಿ ಉತ್ತರ ಅಕ್ಷಾಂಶನ ಉತ್ತರ ಧ್ರುವ ಅಂತೀವಿ, 90 ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ದಕ್ಷಿಣ ಧ್ರುವ ಅಂತ ಕರಿತೀವಿ. ಇನ್ನು 23.5 ದಕ್ಷಿಣ ಅಕ್ಷಾಂಶವನ್ನು ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಇನ್ನು 66.5 ಉತ್ತರ ಅಕ್ಷಾಂಶವನ್ನು ಆರ್ಕಟಿಕ್ ವೃತ್ತ ಅಂತ ಕರಿತೀವಿ. ಇಷ್ಟಿತ್ತು ಈ ಚಟುವಟಿಕೆ ಹಾಳೆಗಳ ಸಂಪೂರ್ಣ ಉತ್ತರಗಳು ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ಗಳನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಸಹಿತ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.